ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಜೊತೆಗೆ ಆ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬ್ಲೂ ಇಂಡಿಯಾ ಪಾರ್ಟಿಯ ಒಂದು ಪ್ರೆಸ್ ಮೀಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದೀವಿ. ಈಗ ಆಲ್ರೆಡಿ ಲಾಸ್ಟ್ ಟೈಮು ನಿಮ್ಮ ಪ್ರೆಸ್ ಮೀಟಲ್ಲಿ ನಾವು ಉದ್ಘಾಟನಾ ಸಮಾರಂಭ ಮತ್ತು ಕೇಂದ್ರ ಕಚೇರಿ ಉದ್ಘಾಟನೆ ಕೂಡ ನಿಮಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಸಾಕಷ್ಟು ಜನ ನಮ್ಮ ಕಚೇರಿ ಕೂಡ ಬಂದು ಒಂದಷ್ಟು ವಿಡಿಯೋಗಳನ್ನು ಮಾಡಿ ಆ, ಸಹಕರಿಸಿದಿರಿ. ಎಲ್ರಿಗೂ ನಾನು ಆ ವಿಚಾರವಾಗಿ ಧನ್ಯವಾದಗಳನ್ನು ಕೂಡ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ ಸರ್. ಈಗ ನಮ್ಮ ಆ, ಈ ಒಂದು ಪಕ್ಷದ ಬಗ್ಗೆ ಒಂದೆರಡು ಮಾತುಗಳನ್ನು ನಮ್ಮ ಉಪಾಧ್ಯಕ್ಷರಾದಂತಹ ಆ, ಗೋಪಿನಾಥ್ ಅವರು, ಆ, ಹಾಗೆ ನಮ್ಮ ಲೀಗಲ್ ಸೆಲ್ನ ಅಧ್ಯಕ್ಷರಾದಂಥ ಕಲ್ಲಪ್ಪ ಅವರು, ಹಾಗೆ ನಮ್ಮ ಮೈನಾರಿಟಿ ಪ್ರೆಸಿಡೆಂಟ್ ಆದಂಥ ಆ, ಉಸ್ಮಾನ್ ಬೈ ಆಟ್ ಉಸ್ಮಾನ್ ಆಟೋವಾಲ ಅವರು, ಹಾಗೆ ಆಟೋ ಘಟಕದ ಅಧ್ಯಕ್ಷರಾದ ಮೋಹನ್ ಗೌಡರವರು, ಇಷ್ಟು ಜನ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಮೌರ್ಯ ಅಂತೇಳಿ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಈಗ ಈ ಪ್ರೆಸ್ ಮೀಟನ್ನು ಕುರಿತು ನಮ್ಮ ಉಪಾಧ್ಯಕ್ಷರು ಒಂದೆರಡು ಮಾತನ್ನು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಎಸ್ ಗೋಪಿನಾಥ್ ಆದ ನಾನು ಈ ಬ್ಲೂ ಇಂಡಿಯಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷ ಆಗಿರ್ತೇನೆ. ಹಾಗೂ ಇವತ್ತು ನಮ್ಮ ಪಕ್ಷದ ಏನೊಂದು ಪ್ರೆಸ್ ಮೀಟ್ ಇಟ್ಕೊಂಡು ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀವಿ, ಇದು ಏನಪ್ಪಾ ಅಂತಂದ್ರೆ ನಮ್ಮ ಬ್ಲೂ ಇಂಡಿಯಾ ಪಾರ್ಟಿ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತ ಏನಿತ್ತು ಅಥವಾ ಮೂಲ ಸಂವಿಧಾನ ಏನಿತ್ತು, ಅದರ ಒಂದು ಅಡಿಯಲ್ಲಿ ನಾವು ಈ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಏನು ಮೂಲ ಸಂವಿಧಾನ ಏನಿತ್ತು ಅದರ ಆಶಯ ಎಲ್ಲರನ್ನು ಸಮಾನತೆಯಿಂದ ಕಾಣುವಂಥದ್ದು ಮತ್ತು ಎಲ್ಲರಿಗೂ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಮತ್ತೆ ಇನ್ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಿ ಏನು ಈ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮತ್ತೆ ಇನ್ಯಾವುದೇ ಬೇರೆ ಬೇರೆ ಪಕ್ಷಗಳಿರ್ಬೋದು, ಇವೆಲ್ಲ ಜನಗಳಿಗೆ ಸಹಕರಿಸೋದ್ರಲ್ಲಿ ಎಡವಿದೆ. ಆ ರೀತಿ ಆಗದೆ ಇನ್ನು ಮುಂದೆ ನಾವು ಮುನ್ನೆಚ್ಚರಿಕೆಯಿಂದ ಮೂಲ ಸಂವಿಧಾನ ಏನಿದೆ ಅದರ ಅಡಿಯಲ್ಲಿ ನಾವು ಪಕ್ಷವನ್ನು ಮುನ್ನಡೆಸ್ಕೊಂಡು ನಮ್ಮ ರಾಜ್ಯದ ಜನತೆಗೆ ಸೇವೆ ಮಾಡ್ಲಿಕ್ಕೆ ಅಂತೇಳಿ ನಾವು ಈ ಪಕ್ಷವನ್ನ ನಾವು ತಂದಿರ್ತೇವೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯನ್ನ ತಾವುಗಳು ಮಾಧ್ಯಮ ಮಿತ್ರರು ಒಂದು ಜನಗಳ ಒಂದು ದೃಷ್ಟಿಯಲ್ಲಿ ಕಾಣಿಸ್ಕೊಳ್ಳುವಂತೆ ತಾವು ದಯವಿಟ್ಟು ಒಂದು ಪ್ರಚಾರ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದಿನ ನಮ್ಮ ಪಕ್ಷದ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ಬೋದು, ಮತ್ತೆ ಇನ್ನೂ ನಮ್ಮ ಮೋಹನ್ ರವರಾಗಿರ್ಬೋದು, ಮತ್ತೆ ಇನ್ನೂ ನಾಯಕರುಗಳು ಕೆಲವೊಂದು ವಿಚಾರಗಳನ್ನ ತಮ್ಮಲ್ಲಿ ಹೇಳ್ಕೊಳ್ತೇವೆ. ಧನ್ಯವಾದಗಳು.
ಸಂಸ್ಥಾ
ಗಳಿಗೆ ಒಪ್ಪುವಂತವರ ಜೊತೆ ನಾವು ಮೈತ್ರಿ ಮಾಡ್ಕೊಳ್ತೀವಿ.
ಯಾರು ಇಲ್ಲ ಅಂತ ನೀವು
ಯಾವ ಇಲ್ಲ ಅಂತಂದ್ರೆ ಮತ್ತೆ ಎಲೆಕ್ಷನ್ಗೆ ಹೋಗ್ತೀವಿ. ಆದ್ರೆ ಯಾವುದೇ ರೀತಿಯ ಅನೈತಿಕ ಆ, ಏನು ಅದನ್ನು ಅನೈತಿಕ ಅಂತಾನೆ ಅನ್ಬೇಕಾಗ್ತದೆ. ನಮ್ಮ ಸಿದ್ಧಾಂತವನ್ನ ಒಪ್ಕೊಳ್ಳದೆ ಅಂತ ಇರ್ತಕ್ಕಂಥ ಒಂದು ಸಂಬಂಧವನ್ನ ನಾವು ತ್ಯಜಿಸಬೇಕಾಗ್ತದೆ.
ಈಗ ಸ್ವಲ್ಪ ಹೊತ್ತು ಮುಂಚೆ ಏನಂದ್ರಿ?